ಇವತ್ತು ತೆಂಗಿನಕಾಯಿ ಹಾಕಿ ರೊಟ್ಟಿ ಮಾಡೋದು. ರೊಟ್ಟಿ ಕಾವಲಿ ಇದು. ರೊಟ್ಟಿ ಕಾವಲಿ ಅಂದ್ರೆ ಇದು ಕಲ್ಲಿನ ಕಾವಲಿ, ಇಷ್ಟು ದಪ್ಪ ಉಂಟು, ಭಯಂಕರ ಭಾರ ಕೂಡ ಉಂಟು. ಇದರಲ್ಲಿ ಇವತ್ತು ರೊಟ್ಟಿ ಮಾಡಿ ತೋರಿಸುವ ನಿಮಗೆ. ತೆಂಗಿನಕಾಯಿ ಅಂದ ಮೇಲೆ ಸ್ವಲ್ಪ ತೆಂಗಿನಕಾಯಿ ಜಾಸ್ತಿ ಹಾಕ್ಬೇಕು ರೊಟ್ಟಿಗೆ. ಈ ಅಕ್ಕಿಯನ್ನು ರಾತ್ರಿ ನೆನೆ ಇಟ್ಟು ನೀರೆಲ್ಲ ತೆಗೆದು ತಂದೇನೆ. ಇದರಲ್ಲಿ ಒಂದೂವರೆ ಗ್ಲಾಸ್ ಆಗುವಷ್ಟು ಉಂಟು. ದೋಸೆ ಅಕ್ಕಿ ಬರ್ತದೆ ಅಲ್ಲ ಅದೇ. ಕುಚಲಕ್ಕಿ ಅನ್ನ ಸ್ವಲ್ಪ ಉಂಟು ನೋಡಿ, ಜಾಸ್ತಿ ಬೇಡ, ಸ್ವಲ್ಪ ಸಾಕು. ಇದು ಇಲ್ಲದಿದ್ರೆ ನಿಮಗೆ ಅವಲಕ್ಕಿ ಕೂಡ ಸ್ವಲ್ಪ ತೊಳೆದು ಹಾಕ್ಬೋದು. ತೆಂಗಿನಕಾಯಿ ಬೇಕು ನೋಡಿ, ಇಷ್ಟು ತಗೊಂಡಿದ್ದೇನೆ. ಇದನ್ನೆಲ್ಲ ತುರಿದು ತಂದದ್ದು. ಉಪ್ಪು ಕೂಡ ಈಗಲೇ ಹಾಕುವ, ಮತ್ತೆ ಕೂಡ ಹಾಕ್ಬೋದು ಉಪ್ಪು. ಇದಕ್ಕೆ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿ ತರುವ. ಗ್ರೈಂಡ್ ಮಾಡಿದ ಹಿಟ್ಟು ಈ ರೀತಿ ಇರಲಿ ನೋಡಿ, ಇಷ್ಟು ಹದ ಬೇಕು. ಜಾಸ್ತಿ ತೆಳು ಬೇಡ, ಜಾಸ್ತಿ ತೆಳು ಆದ್ರೆ ಮತ್ತೆ ರೊಟ್ಟಿ ಆಗುದಿಲ್ಲ. ಅದಕ್ಕೆ ಬೇಕಾಗಿ ಬೇಕಿದ್ರೆ ಸ್ವಲ್ಪ ನೀರು ಹಾಕ್ಲಿಕ್ಕೆ ಆಗ್ತದೆ, ಮತ್ತೆ ನೋಡಿಕೊಂಡು. ಕಾವಲಿನ ಮೆಲ್ಲ ಇಡಬೇಕು, ಇದು ಮಣ್ಣಿನ ಒಳೆ ಕೂಡ ತುಂಡಾದ್ರೆ ಹೋಗ್ತದೆ. ಈ ಕಾವಲಿ ಉಂಟಲ್ಲ, ಬಿಸಿ ಆಗ್ಲಿಕ್ಕೆ ತುಂಬಾ ಹೊತ್ತುಂಟು, ಒಂದು ಐದು ನಿಮಿಷ ಆದ್ರೆ ಆಗ್ಬೇಕು ಬಿಸಿ ಆಗ್ಲಿಕ್ಕೆ. ಮತ್ತೆ ಗ್ಯಾಸಲ್ಲಿ ಕೂಡ ಈ ಕಾವಲಿ ಇಟ್ಟು ನಿಮ್ಗೆ ರೊಟ್ಟಿ ಮಾಡ್ಲಿಕ್ಕೆ ಆಗ್ತದೆ. ಕಾವಲಿ ಬಿಸಿ ಆಯ್ತು ನೋಡಿ, ಈಗ ನೋಡುವಾಗ ಗೊತ್ತಾಗ್ತದೆ. ಬಿಸಿ ಇರುವಾಗ ಈ ಕಾವಲಿಗೆ ನೀರು ಹಾಕ್ಲಿಕ್ಕೆ ಇಲ್ಲ, ಇದು ಕಲ್ಲಿನ ಕಾವಲಿ ಅಲ್ಲ. ಸ್ವಲ್ಪ ಹಿಟ್ಟನ್ನು ಹಾಕಿ ಬಿಡಿಸುದು ರೊಟ್ಟಿ ರೀತಿಯಲ್ಲಿ ನೋಡಿ, ಈ ರೀತಿ ನೋಡಿ. ಒಂದು ನಿಮಿಷ ಮುಚ್ಚಿಡುವ ನೋಡಿ, ಒಂದು ನಿಮಿಷದಲ್ಲಿ ಇಷ್ಟು ಬೇಯ್ತದೆ. ಮತ್ತೆ ಇಲ್ಲಿಲ್ಲ ನೋಡಿ ಬೇಯಲಿಲ್ಲ, ಯಾಕಂದ್ರೆ ಇಲ್ಲಿ ಬೆಂಕಿ ಹೋಗುದಿಲ್ಲ. ದೊಡ್ಡದು ಮಾಡಿದ್ರೆ ಅಲ್ಲ ಹಾಗೆ. ಗ್ಯಾಸ್ ಎಲ್ಲ ಕೂಡ ಇದೇ ರೀತಿ ಆಗ್ತದೆ, ಈ ಸೈಡ್ ಎಲ್ಲ ಬೇಯುದು. ಅದಕ್ಕೆ ಸ್ವಲ್ಪ ಚಿಕ್ಕದು ಮಾಡಿದ್ರೆ ಆಯ್ತು. ಇದು ಬೆಂಕಿ ಹೋಗ್ಲಿಲ್ಲ ನೋಡಿ, ಹಾಗೆ ಮಧ್ಯದಲ್ಲಿ ಕ್ರಿಸ್ಪಿ ಆಗಿದೆ. ಬೆಂಕಿ ಹೋಗ ಇದ್ರೆ ಹೀಗೆ ಆಗುದು, ಎಬ್ಬಿಸ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಬೆಂಕಿ ಎಲ್ಲಿ ಹೋಗ್ಲಿಲ್ಲ ಅಲ್ಲಿ. ಇನ್ನೊಂದು ಚಿಕ್ಕದು ಮಾಡ್ತೇನೆ, ಜಾಸ್ತಿ ದೊಡ್ಡದಾದ್ರೆ ಬೆಂಕಿ ತಾಗುದಿಲ್ಲ ನೋಡಿ. ಅದಕ್ಕೆ ಬೆಂಕಿ ಕೂಡ ದಗ ದಗ ಉರಿಬೇಕು. ಕ್ರಿಸ್ಪಿ ಆಗಿದೆ ನೋಡಿ, ಸ್ವಲ್ಪ ಹೊತ್ತು ಇಟ್ಟರೆ ಹಾಗೆ ಆಗ್ತದೆ. ಸ್ವಲ್ಪ ಲೇಟ್ ಆದ್ರೆ ತೆಗೆಯುವಾಗ ಒಂದು ಕ್ರಿಸ್ಪಿಯಾಗಿ ಹಾಗೆ ಆಗುದು, ಅದು ಸ್ವಲ್ಪ ಸ್ವಲ್ಪ ಕಟ್ಟು ಕಟ್ಟಾಗುದು. ಒಂದೆರಡು ಫಸ್ಟಿಗೆ ಮಾಡುವಾಗ ಸರಿ ಬರುವುದಿಲ್ಲ, ಮತ್ತೆ ಸರಿ ಬರ್ತದೆ ನೋಡಿ. ಇದು ಮೂರನೇ ಸಲ ಮಾಡಿದ ರೊಟ್ಟಿ ನೋಡಿ, ಈಗ ಚಂದ ಬಂತು ನೋಡಿ. ಫಸ್ಟಿಗೆ ಹಾಗೆ ಒಂದು ಎರಡು ರೊಟ್ಟಿ ಸರಿಯಾಗಿ ಬರುದಿಲ್ಲ. ಈ ರೊಟ್ಟಿಯನ್ನು ಬಿಸಿ ಬಿಸಿ ಇರುವಾಗ ತಿನ್ಬೇಕು, ತುಂಬಾ ಒಳ್ಳೆ ಟೇಸ್ಟ್ ಕೂಡ ನೋಡಿ, ಈ ರೀತಿ ಇರ್ತದೆ. ಈ ರೊಟ್ಟಿ ನೋಡಿ, ತೆಳು ರೊಟ್ಟಿ ನೋಡಿ, ಎಷ್ಟು ತಿಂದ್ರೂ ಕೂಡ ಹೊಟ್ಟೆ ಫುಲ್ ಆಗುದಿಲ್ಲ. ಈ ರೊಟ್ಟಿ ಮಾಡ್ಲಿಕ್ಕೆ ಕಲ್ಲಿನ ಕಾವಲಿ ಇಲ್ಲ ಇದ್ರೆ ಇದು ಕಬ್ಬಿಣದ ಕಾವಲಿ ಕೂಡ ನಿಮ್ಗೆ ಈ ರೊಟ್ಟಿ ಮಾಡ್ಬೋದು. ಮತ್ತೆ ನೀವು ಸಹ ಇದೇ ರೀತಿ ಮಾಡಿ ನೋಡಿ.